ರುಚಿಕರವಾದ ಹಾಗೂ ಆರೋಗ್ಯಕರವಾದ ಗೋರಿಕಾಯಿ ಮಸಾಲ ಪಲ್ಯ ಮಾಡಲಿಕ್ಕೆ ನಾನು ಕಾಲು ಕೆ ಜಿಯಷ್ಟು ಗೋರಿಕಾಯಿಯನ್ನು ತಗೊಂಡಿದ್ದೇನೆ. ಇದರ ಎರಡು ತುದಿಗಳನ್ನು ಕಟ್ ಮಾಡಿ ಇದರ ನಾರನ್ನು ತೆಗೆದು ನಂತರ ಪೀಸ್ ಮಾಡಿದ್ದೇನೆ. ಸೈಡಲ್ಲಿ ನಾರಿರ್ತದೆ, ಅದನ್ನು ತೆಗೆದ್ರೆ ಆಯಿತು. ಈ ಗೋರಿಕಾಯಿಗೆ ಚೌಳಿಕಾಯಿ ಕೂಡ ಹೇಳ್ತಾರೆ. ಈಗ ನಾವು ಮಾಡೋದು ಹೇಗೆ ಅಂತ ನೋಡುವ. ಒಂದು ಪ್ಯಾನ್ ತಗೊಂಡಿದ್ದೇನೆ, ಅದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಒಂದು ಈರುಳ್ಳಿಯನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದೊಂದು ಸಣ್ಣ ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ಹಾಕ್ಬೋದು. ಹಾಗೆಯೇ ಅದಕ್ಕೆ ಕರಿಬೇವಿನ ಎಲೆಗಳನ್ನು ಸ್ವಲ್ಪ ಕಟ್ ಮಾಡಿ ಹಾಕ್ತಿದ್ದೇನೆ, ಚೆನ್ನಾಗಿ ಘಮ ಬರ್ತದೆ ಅದಕ್ಕೋಸ್ಕರ. ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ನಾನು ಫ್ರೈ ಮಾಡ್ತೇನೆ. ಒಂದು ಸ್ವಲ್ಪ ಒಂದು ಒಂದು ನಿಮಿಷ ಫ್ರೈ ಮಾಡಿದರೆ ಸಾಕು. ಅಷ್ಟೊತ್ತಿಗೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಚೆನ್ನಾಗಿ ಮಿಕ್ಸ್ ಆಗಬೇಕು ಈರುಳ್ಳಿಗೆಲ್ಲ, ಮತ್ತು ಅದರ ಹಸಿ ವಾಸನೆ ಹೋಗಬೇಕು. ಆ ಥರ ನಾವು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಕೂಡ ಒಂದು ಒಂದು ನಿಮಿಷದಷ್ಟು ಫ್ರೈ ಮಾಡಿದರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ಚೆನ್ನಾಗಿ ಘಮ ಕೂಡ ಬರ್ತದೆ. ಈ ಟೈಮಲ್ಲೇ ನಾವು ಒಂದು ಹಣ್ಣಾದ ಟೊಮೆಟೊವನ್ನು ಯೂಸ್ ಮಾಡ್ತಾ ಇದ್ದೇನೆ. ಇದು ಕೂಡ ನಾನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿದ ಹಣ್ಣಾದ ಟೊಮೆಟೊವನ್ನು ಯೂಸ್ ಮಾಡ್ತಾ ಇದ್ದೇನೆ. ಈ ಟೊಮೆಟೊ ಹಾಕಿದ ನಂತರ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡುವ. ಟೊಮೆಟೊ ಎಲ್ಲ ಸಾಫ್ಟ್ ಆಗಬೇಕು. ಒಂದು ಎರಡು ನಿಮಿಷ ಹಾಗೆಯೇ ಇದನ್ನು ಫ್ರೈ ಮಾಡಿ ಸ್ವಲ್ಪ ಸಾಫ್ಟ್ ಆಗಲಿಕ್ಕೆ ಬಿಡುವ. ಇದೆಲ್ಲ ಬೇಗ ಆಗುವಂಥದ್ದು. ಈ ಗೋರಿಕಾಯಿ ಉಂಟಲ್ಲ, ಬೇಗ ಆಗ್ತದೆ, ತುಂಬ ಹೊತ್ತು ಬೇಯಲಿಕ್ಕೇನೂ ಇಲ್ಲ. ಸೊ ಬೇಗ ಆಗ್ತದೆ. ಸೊ ಟೊಮೆಟೊ ಎಲ್ಲ ತುಂಬ ಸಾಫ್ಟ್ ಆದ ನಂತರ ನಾನು ಕಟ್ ಮಾಡಿ ತೊಳೆದಿಟ್ಟ ಗೋರಿಕಾಯನ್ನು ಹಾಕಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಮತ್ತು ಇದು ಚಪಾತಿ, ಪೂರಿ, ರೊಟ್ಟಿ, ಅನ್ನದ ಜೊತೆಗೆ ಕೂಡ ಸೈಡ್ ಡಿಶ್ ಆಗಿ ಉಪಯೋಗಿಸಬಹುದು. ಇದನ್ನು ತುಂಬ ಟೇಸ್ಟ್ ಆಗಿರ್ತದೆ. ಮತ್ತು ಇನ್ನೊಂದೇನೆಂದರೆ ಇದರ ನಾರು ತುಂಬ ಬೆಳ್ತ ಬೆಳೆದಿದ್ದದ್ದಾದರೆ ಇದರಲ್ಲಿ ಸಾಂಬಾರು ಕೂಡ ಮಾಡ್ಬೋದು, ಇಲ್ಲಾಂದರೆ ಪಲ್ಯದಕ್ಕೆಲ್ಲ ಯೂಸ್ ಮಾಡ್ಬೋದು ಇದನ್ನು. ಸೊ ಇದೊಮ್ಮೆ ಮಿಕ್ಸ್ ಆದ ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಉಪ್ಪು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಆ್ಯಡ್ ಮಾಡ್ತಾ ಇದ್ದೇನೆ. ಇದಕ್ಕೊಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಪುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕಿದ್ದೇನೆ. ಹಾಗೆಯೇ ಒಂದು ಒಂದು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಮೆಣಸಿನಕಾಯಿ ಏನು ಹಾಕಲಿಲ್ಲ, ಖಾರ ಖಾಲಿ ಚಿಲ್ಲಿ ಪೌಡರ್ ಮಾತ್ರ ಹಾಕಿದ್ದೇನೆ. ಇದೆಲ್ಲ ಮಸಾಲೆ ಎಲ್ಲ ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು, ಮಸಾಲೆ ಎಲ್ಲ ಹರಡಬೇಕು. ನಾನು ಆಗಲೇ ಹೇಳಿದ ಹಾಗೆ ಎಳೆಯ ಗೋರಿಕಾಯಿ ಆದರೆ ಈ ಪಲ್ಯ ಚೆನ್ನಾಗಿ ಬರ್ತದೆ. ಹಾಗೆ ಬೆಳೆದಿದ್ದ ಗೋರಿಕಾಯಿ ಇದ್ದರೆ ಅದರಲ್ಲಿ ಸಾಂಬಾರು ಮಾಡಲಿಕ್ಕೆ ಸಹ ಆಗ್ತದೆ, ಅದು ಕೂಡ ಚೆನ್ನಾಗಿ ಬರ್ತದೆ. ಅದು ಕೂಡ ನಿಮಗೆ ನಾನು ತೋರಿಸ್ತೇನೆ ಇನ್ನೊಮ್ಮೆ. ಸೊ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಹೊತ್ತಿಗೆ ನಾವು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸಬೇಕು. ಜಾಸ್ತಿ ನೀರು ಹಾಕುವ ಅವಶ್ಯಕತೆ ಇಲ್ಲ, ಒಂದು ಕಾಲು ಲೋಟದಷ್ಟು ನೀರು ಹಾಕಿದರೆ ಸಾಕು. ಮತ್ತು ಇದು ಒಂದು ಎರಡು ನಿಮಿಷ ಹಾಗೆಯೇ ಸ್ವಲ್ಪ ನೀರಿನಲ್ಲಿ ಬೇಯಲಿ ಫಸ್ಟಿಗೆ. ಎರಡು ನಿಮಿಷ ಆದ ನಂತರ ನಾನು ಹೇಳ್ತೇನೆ ಎಂತ ಮಾಡಬೇಕು ಅಂತ. ಈಗ ನಾನು ಮಿಕ್ಸ್ ಮಾಡಿದ ನಂತರ ಮುಚ್ಚಳ ಮುಚ್ಚಿಟ್ಟು ಒಂದು ಎರಡು ನಿಮಿಷದಷ್ಟು ಬೇಯಿಸ್ತೇನೆ. ಟೋಟಲ್ ಆಗಿ ಇದೊಂದು ಹತ್ತು ನಿಮಿಷದಲ್ಲಿ ಎಲ್ಲ ಆಗ್ತದೆ. ಸೊ ಈಗ ಮುಚ್ಚಳ ಮುಟ್ಟಿ ಮುಚ್ಚಿದ್ದೇನೆ. ಎರಡು ನಿಮಿಷ ಆದ ನಂತರ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರ್ ಹಾಕ್ತಾ ಇದ್ದೇನೆ. ನೀವು ಮನೆಯಲ್ಲಿ ಮಾಡಿದ ಸಾಂಬಾರು ಪೌಡರ್ ಕೂಡ ಯೂಸ್ ಮಾಡ್ಬೋದು, ಅಥವಾ ಅಂಗಡಿಯಿಂದ ತಂದ ಸಾಂಬಾರು ಪೌಡರ್ ಕೂಡ ಹಾಕ್ಬೋದು. ಈ ಸಾಂಬಾರು ಪೌಡರ್ ಹಾಕೋದ್ರಿಂದ ಮಸಾಲ ಚೆನ್ನಾಗಿ ಬರ್ತದೆ ಮತ್ತು ತುಂಬ ಟೇಸ್ಟ್ ಆಗ್ತದೆ. ನೀವು ಬೇಕಾದ್ರೆ ಇದನ್ನು ಸ್ಕಿಪ್ ಮಾಡಿ ಚಿಲ್ಲಿ ಪೌಡರ್ ಕೂಡ ಹಾಕ್ಬೋದು. ನಾನಾದರೆ ಮಸಾಲ ಹೀಗೇ ಮಾಡೋದು, ಚೆನ್ನಾಗಿ ಬರ್ತದೆ. ನಂತರ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಬೇಯಿಸಿದ್ದೇನೆ ನಾನು. ಈಗ ನೋಡಿ ಚೆನ್ನಾಗಿ ಬೆಂದಿದೆ ಗೋರಿಕಾಯೆಲ್ಲ. ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಈಗ ಇದು ನೀರು ಆರುವ ಅಷ್ಟಕ್ಕೆ ನಾವು ಫ್ರೈ ಮಾಡಬೇಕು. ಸ್ವಲ್ಪ ನೀರು ನೀರು ಕಾಣ್ತಾ ಉಂಟು, ಇದು ಡ್ರೈ ಆದರೆ ಚೆನ್ನಾಗಿ ಬರ್ತದೆ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಜಾಸ್ತಿ ನೀರು ಹಾಕಿಕೊಂಡು ಬೇಯಿಸಬೇಡಿ, ಸ್ವಲ್ಪ ನೀರು ಹಾಕಿದರೆ ಸಾಕು. ಮತ್ತು ಇದರಲ್ಲಿ ಫೈಬರ್, ಪೊಟ್ಯಾಷಿಯಮ್ ಎಲ್ಲ, ಇದು ನಾರಿನಾಂಶದ್ದು, ಸೊ ಅದು ತುಂಬ ಹೆಲ್ದಿ. ಫೈಬರ್ ಪೊಟ್ಯಾಷಿಯಮ್ ಜಾಸ್ತಿ ಇರ್ತದೆ. ಸೊ ನೀರಿನಂಶ ಹೋದ ನಂತರ ನಮ್ಮ ಗೋರಿಕಾಯಿ ಪಲ್ಯ ಈ ರೀತಿ ರೆಡಿ ಆಗ್ತದೆ. ತುಂಬ ಸೂಪರಾಗಿರ್ತದೆ ಇದರ ಟೇಸ್ಟ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. Thank you so much.